ಹಾಯ್ ಎಲ್ಲರಿಗೂ ನಮಸ್ಕಾರ. ನನ್ನ ಹೊಸ ವಿಡಿಯೋಕ್ಕೆ ತಮಗೆಲ್ಲರಿಗೂ ಸ್ವಾಗತ ಮತ್ತು ನನ್ನ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೋಡ್ರಿ, ಈ ಒಂದು ವಿಡಿಯೋದೊಳಗೆ ನಾನು ನಿಮಗೆ ಏನು ತೋರ್ಸಕ್ಕೆ ಹೊಂಟೀನಪ್ಪ ಅಂತಂದ್ರೆ kappat hills, ಕಪ್ಪತ್ ಗುಡ್ಡ. ಕಪ್ಪತ್ ಗುಡ್ಡ ಎಲ್ಲಿ ಕಂಡು ಬರುತ್ತಪ್ಪ ಅಂತಂದ್ರೆ ಗದಗ ಜಿಲ್ಲೆಯ ಮುಂಡ್ರಿಗಿ ತಾಲೂಕೊಳಗೆ ಈ ಕಪ್ಪತ್ ಗುಡ್ಡ ಕಂಡು ಬರುತ್ತಾ. ಈ ಕಪ್ಪತ್ ಗುಡ್ಡಕ್ಕೆ ನಾವು ಸಂಡೇ ಬಿಡುವು ಮಾಡಿಕೊಂಡು ಬಂದಿದ್ವಿ, ಈ ನಿಸರ್ಗದ ಸೌಂದರ್ಯವನ್ನು ಸವಿಬೇಕಂತ ಹೇಳಿ. ನೀವು ಕೂಡ ಕಪ್ಪತ್ ಗುಡ್ಡಕ್ಕೆ ಬಂದು ಭೇಟಿ ಕೊಟ್ಟು ಈ ನಿಸರ್ಗ ಸೌಂದರ್ಯವನ್ನು ಸವಿಬೇಕಂತ ಕೇಳ್ಕೊಳ್ತೀನಿ. ಈ ಕಪ್ಪತ್ ಗುಡ್ಡಕ್ಕೆ ಹೋಗ್ಬೇಕಪ್ಪ ಅಂತಂದ್ರೆ ನಾವು ಈ ರೀತಿ ಕಲ್ಲು ಇರುವಂಥ ಒಂದು ದಾರಿಯ ಮುಖಾಂತರ, ಯಾವುದೇ ರೀತಿಯಾಗಿ ನೀಟ್ನೆಸ್ ಆಗಿರುವಂಥ ದಾರಿ ಇಲ್ಲ, ಮೇಲೆ ಹತ್ತಬೇಕಪ್ಪ ಅಂತಂದ್ರೆ ಸೊ ಈ ಒಂದು ದಾರಿಯೊಳಗೆ ನಾವು ನಡ್ಕೋತಾ ಹೋಗಬೇಕು. ನಡ್ಕೋತಾ ಹೋಗಿ ಕಂಪ್ಲೀಟಾಗಿ ಇನ್ನು ಮೇಲೆ ಹೋಗಬೇಕಪ್ಪ ಅಂತಂದ್ರೆ ನೀಟಾಗಿರುವಂಥ ದಾರಿ ಇಲ್ಲ, ಬರೀ ಕಲ್ಲುಗಳಿಂದ ಕೂಡೈತಿ. ಸೊ ಈ ಕಪ್ಪತ್ ಗುಡ್ಡದಲ್ಲಿ ಒಂದು ಫೇಮಸ್ ಆಗಿರುವಂಥ ಒಂದು ದೇವರೈತಿ. ಆ ದೇವ್ರ ಹೆಸರೇನಪ್ಪ ಅಂತಂದ್ರೆ ಕಪ್ಪತ್ ಮಲ್ಲೇಶ್ವರ. ಸೊ ಆ ದೇವಸ್ಥಾನವನ್ನು ನಾನು ನಿಮಗೆ ಈಗ ತೋರ್ಸಕತ್ತೀನಿ. ಈ ದೇವಸ್ಥಾನ ಫೇಮಸ್ ಆಗಿರುವಂಥದ್ದು ನಮ್ಮ ಒಂದು ಗದಗ ಜಿಲ್ಲೆ ವಿಭಾಗದೊಳಗೆ. ಈ ದೇವಸ್ಥಾನ ಏನಾಗಿತ್ತಪ್ಪ ಅಂತಂದ್ರೆ ಕಪ್ಪತ್ತ ಜಿಲ್ಲೆ ವಿಭಾಗದೊಳಗೆ ಸೊ ಫೇಮಸ್ ಆಗಿರುವಂಥದ್ದು. ಸೊ ಇದೆಲ್ಲ ಹೊರಗಿನ ಒಂದು ಹೊರಾಂಗಣ ಇಲ್ಲೇನು ಕಾಣಕತ್ತೀವಿ. ಸೊ ನಾವು ಯಾರೆಲ್ಲ ಬಂದಿದ್ವಿ ಪರಿಚಯ ಮಾಡಿಸ್ತೀವಿ ನೋಡ್ರಿ. ಈಗೇನು ಹಾಯ್ ಮಾಡಿದ್ರಲ್ಲ ಅವರು ಸವಿತಾ ಅಂತ ಹೇಳಿ, ಇವರು ವನಿತಾ, ಆಮೇಲೆ ಚಿದು, ಆಮೇಲೆ ಲಕ್ಷ್ಮಿ, ಆಮೇಲೆ ಗೀತಾ, ಮತ್ತು ಇದು ಗೀತಾನ ಮಗ. ಸೊ ಇವು ನಾವೆಲ್ಲ ಸೇರಿ ಕಪ್ಪತ್ ಗುಡ್ಡಕ್ಕೆ ಬಂದಿದ್ವಿ. ಈ ಜರ್ನಿ ಭಾಳ ಒಂದು ನೆನಪುಳಿಯುವಂಥ ಜರ್ನಿ. ಸೊ ಈ ಜರ್ನಿ ಒಳಗೆ ಮರೆಯಲಾರದಂಥ ಕ್ಷಣಗಳು ತುಂಬಿಕೊಂಡು ನಾವು ವಾಪಸ್ ಮನೆಗೆ ಹೋದ್ವಿ. ಸೊ ಈ ಜರ್ನಿ ಒಳಗೆ ಯಾರೆಲ್ಲ ಬಂದಿದಾರ ಅವರು ಹಾಯ್ ಮಾಡ್ತಾ ಇದ್ದಾರೆ ನೋಡ್ರಿ. ಇದು ನಾನೇ ನಿಮಗೆ ಹೇಳಿ ಎಲ್ಲರನ್ನೂ ಪರಿಚಯ ಮಾಡ್ಸಕತ್ತೀನಲ್ಲ ಅದು. ಸೊ ಇದು ನಮ್ಮ ಗೀತಾನ ಮಗ, ಇದು ಸವಿತಾ, ಆಮೇಲೆ ನಿವೇದಿತಾ ಇವಳು. ಇದ್ರೊಳಗೆ ಈ ಕಪ್ಪತ್ ಗುಡ್ಡ ಕೆಳಗೆ ಏನು ದೇವಾಲಯ ಇತ್ತಲ್ಲ, ಆ ದೇವಾಲಯದ ಮೇಲೆ ಒಂದು ಸಣ್ಣ ದೇವಾಲಯ ಐತಿ, ಮಲ್ಲಿಕಾರ್ಜುನ ದೇವಾಲಯದ ಮೇಲೆ. ಸೊ ಆ ದೇವಾಲಯದಿಂದ ವ್ಯೂ ಪಾಯಿಂಟ್ ನೋಡತ್ತೀರಿ ನೋಡ್ರಿ ನೀವೆಲ್ಲ ಇಲ್ಲಿ. ಸೊ ಇಲ್ಲೇನು ಕೆಳಗೈತಲ್ಲ ಇದು ರೋಡು. ಈ ರೋಡಿಂದ ಮೇಲೆ ಹಿಂಗೆ ಹತ್ಕೊಂಡು ಬಂದಿದ್ವಿ ನಾವು. ಸೊ ಇದು ಎಲ್ಲ ಇಲ್ಲಿಂದ ನಾವು ಈ ರೀತಿ ನಿಸರ್ಗ ಸೌಂದರ್ಯನ ಸವಿಬೋದು. ಒಂದು ವಾಡಿಕೆ ಐತಿ ನಮ್ಮ ಕಡೆ, ನಮ್ಮ ಕಪ್ಪತ್ ಗುಡ್ಡದ ಕಡೆ ಅಥವಾ ನಮ್ಮ ಗದಗ ಜಿಲ್ಲೆ ಕಡೆ. ಏನಪ್ಪ ಅಂತಂದ್ರೆ ಕಪ್ಪತ್ತ ಗುಡ್ಡದ ಬಗ್ಗೆ 70 ಗಿರಿ ನೋಡೋದಕ್ಕಿಂತ ಕಪ್ಪತ್ ಗಿರಿ ನೋಡ್ಬೇಕಂತ ಹೇಳ್ತಾರೆ. ಸೊ ಆ ರೀತಿ ಇದನ್ನು ನೋಡೇ ಹೇಳಿದಾರ ಅಂತ ಹೇಳ್ಬೋದು. ಇಲ್ಲಿ ಒಂದು ದೇವಸ್ಥಾನ ಕಾಣತೈತೆ ನೋಡ್ರಿ. ಈ ದೇವಸ್ಥಾನಕ್ಕೆ ಪ್ರತಿಯೊಬ್ಬರು ಈ ಸುತ್ತಮುತ್ತ ಅಂದ್ರೆ ಮುಂಡ್ರಿಗಿ ತಾಲೂಕು ಸುತ್ತಮುತ್ತ ಇರುವಂಥವ್ರು, ಹೊರಗಿನವರು ಹರಕೆ ಕಟ್ಕೊಂಡ್ರಪ್ಪ ಅಂತಂದ್ರೆ ಆ ದೇವಸ್ಥಾನಕ್ಕೆ ಬಂದು ಒಂದು ರಾತ್ರಿ ಉಳ್ಕೊಂಡು ಅಮಾಸಿಗೊಮ್ಮೆ ಬರ್ತಾರೆ. ಉಳ್ಕೊಂಡು ಆಮೇಲೆ ಏನು ಮಾಡ್ತಾರೆ ಅಂತಂದ್ರೆ ಆ ದೇವಸ್ಥಾನದಲ್ಲಿ ಹರಕೆ, ಭಜನೆ ಇವೆಲ್ಲವನ್ನು ಇಡೀ ರಾತ್ರಿ ನಿದ್ದೆ ಮಾಡದೆ ಅಲ್ಲಿ ತಮ್ಮ ಒಂದು ಸೇವೆಯನ್ನು ಸಲ್ಲಿಸ್ತಾರೆ ಆ ದೇವರಿಗೆ. ಸೊ ಆ ದೇವಸ್ಥಾನದು. ಸೊ ಇಲ್ಲಿ ಏನು ನೋಡಕತ್ತೀರಲ್ಲ ಈ ಪ್ಯಾನ್ ಕಂಬ, ಇನ್ನು ಇಲ್ಲಿ ಮ್ಯಾಲೆ ಹೋದ್ರಿ ಅಂತಪ್ಪ ಅಂತಂದ್ರೆ ನಮಗೇನು ಸಿಗುತ್ತಾ, ಒಂದು ಕಪ್ಪತ್ ಹಿಲ್ಸ್ದು ವ್ಯೂ ಪಾಯಿಂಟ್ ಸಿಗುತ್ತಾ. ಅಲ್ಲಿ ಗಾಳಿಗುಂಡಿ ಗಣೇಶ ಅಂತ ಕಂಡು ಬರುತ್ತಾ. ಸೊ ಅಲ್ಲಿ ನಾವು ಏನು ಮಾಡ್ಬೋದು, ಈ ಕಪ್ಪತ್ ಗುಡ್ಡದ ಇಡೀ ಸೌಂದರ್ಯವನ್ನು, ಕಪ್ಪತ್ ಗುಡ್ಡಿನ ಒಂದು ಬೆಟ್ಟಗಳ ಸಾಲುಗಳನ್ನು ನಾವು ನೋಡ್ಬೋದು ಈ ಒಂದು ವಿಡಿಯೋದೊಳಗೆ. ಆಮೇಲೆ ಚಿಂಟು ಈ ಚಿಂಟು ತೋರ್ಸತ್ತೀನಿ. ಮತ್ತು ಇಲ್ಲಿ ಈ ಕಲ್ಲು ಬಂಡೆ ಮೇಲೆ ನಿಂತ್ಕೊಂಡು ನಾವು ಏನು ಮಾಡ್ಬೋದಪ್ಪ ಅಂತಂದ್ರೆ ಈ ಥರ ವ್ಯೂ ಪಾಯಿಂಟನ್ನು ನಾವು ನೋಡ್ಬೋದು, ಫೋಟೋ ಶೂಟ್ ಮಾಡ್ಕೋಬೋದು, ಫೋಟೋ ತಗೋಬೋದು. ಇಲ್ಲೆಲ್ಲ ಇದು ಹತ್ತಿ ಬರುವಂಥ ದಾರಿ, ಇಲ್ಲೆಲ್ಲ ಈಗ ಹೀಗೆ ಬಂದ್ವಿ ಅಂತಂದ್ರೆ ನಮ್ಗೆ ಕಪ್ಪತ್ ಮಲ್ಲೇಶ್ವರ ನಾವೇನೋ ಒಂದು ಗ್ರೂಪ್ ಮಾಡ್ಕೊಂಡು ಹೋಗಿದ್ವಲ್ಲ, ಆ ಗ್ರೂಪ್ ಜೊತೆಗೆ ಮತ್ತೊಂದು ಗ್ರೂಪ್ ಆ್ಯಡ್ ಆಯಿತು. ಸೊ ಅವ್ರು ನವಲ್ಗುಂದದಿಂದ ಬಂದಿದ್ದರು, ಇವರು ಸುನೀತಾ ಅಂತ ಹೇಳಿ ನನ್ನ ಫ್ರೆಂಡ್ ತಂಗಿ ಅವಳು. ಸೊ ಅವರೆಲ್ಲರೂ ಸೇರಿ ಈ ರೀತಿ ಫೋಟೋಶೂಟ್ ಮಾಡ್ಕೊಳತ್ತೀವಿ. ಫೋಟೋಶೂಟ್ಗಂತೂ ಒಂದು ಒಳ್ಳೆ ಪ್ಲೇಸ್ ಅಂತ ಹೇಳ್ಬೋದು. ಮತ್ತು ಈ ರೀತಿ ವಾನರ ಒಂದು ಸೇನೆ ಇತ್ತು ಅಲ್ಲಿ, ಅದನ್ನು ಕೂಡ ಶೂಟ್ ಮಾಡಿದ್ದೀನಿ, ಇರಲಿ ಅಂತ ಹೇಳಿ. ಸೊ ಇಲ್ಲೇ ಹುಡುಗಿಯರು ರೀಲ್ಸ್ ಮಾಡ್ಬೇಕು ರೀಲ್ಸ್ ಮಾಡ್ಬೇಕಂತ ಹೇಳಿ ಹಾತೊರಿತಾ ಇದ್ರು. ಅವರಿಗೋಸ್ಕರ ನಾನು ಒಂದಿಷ್ಟು ರೀಲ್ಸ್ ವಿಡಿಯೋನ ಶೂಟ್ ಮಾಡಿದ್ದೆ. ಸೊ ಅದನ್ನು ಶೂಟ್ ಮಾಡಿದ್ದು ತೋರ್ಸಕತ್ತೀನಿ ಇಲ್ಲಿ. ನೆಕ್ಸ್ಟ್ ನಾವು ಬಂದ ದಾರಿಯಿಂದನೇ ನಾವು ಮತ್ತೆ ಏನು ಮಾಡಕತ್ತೀವಪ್ಪ ಅಂತಂದ್ರೆ ಕೆಳಗೆ ಇಳಿದು ಹೊರಟ್ವಿ. ಹೊರಟು ಈ ಆಮೇಲೆ ಪ್ರಸಾದದ ವ್ಯವಸ್ಥೆ ಇತ್ತು. ಮತ್ತು ನಾವು ಕೂಡ ಊಟವನ್ನು ತೆಗೆದುಕೊಂಡು ಬಂದಿದ್ವಿ. ಊಟ ಮಾಡಿ ಪ್ರಸಾದವನ್ನು ಸ್ವೀಕಾರ ಮಾಡಿ ಕಪ್ಪತ್ ಮಲ್ಲೇಶ್ವರ ದೇವಸ್ಥಾನದೊಳಗೆ ಮತ್ತೆ ನಮ್ಮ ದಾರಿಯ ಮೂಲಕ ನಾವು ನಮ್ಮ ಊರ ಕಡೆ ಹೊರಟ್ವಿ. ಸೊ ಹೊರಡುವಾಗ ಕೆಲವೊಂದಿಷ್ಟು ಜನ ಅಂದರೆ ಕೆಲವೊಂದಿಷ್ಟು ನನ್ನ ಗೆಳತಿಯರು ಏನು ಹೇಳಿದ್ರಪ್ಪ ಅಂತಂದ್ರೆ ಅನಿಸಿಕೆಯನ್ನು ಹೇಳ್ತೀವಿ ಅಂತಂದು ಹೇಳಿದರು ತಮ್ಮ ಅನಿಸಿಕೆಗಳನ್ನು, ಏನೇನು ಇದ್ರ ವಿಶೇಷತೆ ಅಂತಂದ್ರೇನು, ಇದ್ರ ಸ್ಪೆಷಲ್ ವಿಶೇಷತೆ ಏನಪ್ಪ ಅಂತಂದ್ರೆ ಕಪ್ಪತ್ ಗುಡ್ಡದ್ದು ಇಲ್ಲಿ ಹಲವಾರು ಔಷಧಿ ಗಿಡಮೂಲಿಕೆಗಳು ಸಿಗ್ತಾವು, ಯಾವುದೇ ಒಂದು ರೋಗಕ್ಕೆ ಮನೆ ಮದ್ದು ಥರ. ಸೊ ಹಾಗಾಗಿ ಇದು ಒಂದು ಫೇಮಸ್ಸು. ನನಗೆ ಒಂದು ಅನುಭವ ಆಗಿರುವಂಥದ್ದು ಏನಪ್ಪ ಅಂತಂದ್ರೆ ನಕ್ರಿ ಸೊಪ್ಪು ಅಂತ ಹೇಳಿ ಸಿಗುತ್ತಾ. ಯಾವುದಾದ್ರೂ ಡೆಲಿವರಿ ಆಗಿರೋ ಮಹಿಳೆಯರಿಗೆ ಎದೆ ಹಾಲು ಕಡಿಮೆ ಉತ್ಪತ್ತಿ ಆಗಕತ್ತಪ್ಪ ಅಂತಂದ್ರೆ ಈ ಸೊಪ್ಪಿನಿಂದ ನಮಗೆ ಎದೆ ಹಾಲು ಜಾಸ್ತಿ ಆಗುವಂಥ ಒಂದು ಸಿಚುವೇಶನ್ ಐತಿ. ಸೊ ಅದನ್ನು ಅನಿಸಿಕೆ ಮುಖಾಂತರ ನಮ್ಮ ಸುನೀತಾ ಅವರು ಕೂಡ ಅದನ್ನು ಇಲ್ಲಿ ಹೇಳ್ಕೊಳಕತ್ತಾರ. ಅದೇ ವಿಷಯವನ್ನು ಅವರು ಇಲ್ಲಿ ಶೇರ್ ಮಾಡಕತ್ತಾರ. ಸೊ ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆತಪ್ಪ ಅಂತಂದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಆಮೇಲೆ ಈ ವಿಡಿಯೋನ ಲೈಕ್ ಮಾಡಿರಿ. ಪ್ರತಿಯೊಬ್ಬರಿಗೆ ಒಂದು ರಿಕ್ವೆಸ್ಟ್ ಏನಂತಂದ್ರೆ ಪ್ರತಿಯೊಬ್ಬರು ಬಂದು ಕಪ್ಪತ್ ಗುಡ್ಡದ ಸೌಂದರ್ಯವನ್ನು ಸವಿರಿ. ಆಮೇಲೆ ಬೇರೆಯವ್ರಿಗೂ ಕೂಡ ಇಂಥ ಒಂದು ಗುಡ್ಡ ಐತಿ ಗದಗ ಜಿಲ್ಲೆಯೊಳಗೆ. ಸೊ ಅದನ್ನು ಒಂದು ಬಂದು ಭೇಟಿಯಾಗಿ ಅದರ ನಿಸರ್ಗ ಸೌಂದರ್ಯವನ್ನು ಸವಿರಿ ಅಂತ ಹೇಳಿ ಎಲ್ಲರಿಗೂ ಕೂಡ ಹೇಳ್ರಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಈ ವಿಡಿಯೋವನ್ನು ಲೈಕ್ ಮಾಡೋದನ್ನು ಮರಿಬೇಡಿ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಎಲ್ಲರಿಗೂ ಕೂಡ ಧನ್ಯವಾದಗಳು ವಿಡಿಯೋ ನೋಡಿದ್ದಕ್ಕಾಗಿ. ಕೊನೆಯದಾಗಿ ಫನ್ನಿಯಾಗಿರುವಂಥ ಫೋಟೋಶೂಟು ಆಮೇಲೆ ಗ್ರೂಪ್ ಫೋಟೋಸ್ ಎಲ್ಲ ಮಾಡಿಕೊಂಡು ನಾವು ಏನು ಮಾಡಿದ್ದೀವಪ್ಪ ಅಂತಂದ್ರೆ ನಮ್ಮ ಮನೆಗೆ ಹೊರಟ್ವಿ. ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ಒಂದು ವಿಡಿಯೋದೊಂದಿಗೆ ಸಿಗ್ತೀನಿ.